ಕಾಂತಾರ ಚಾಪ್ಟರ್ 1 ಸಿನಿಮಾದ ದೈವ ದರ್ಶನ ಚಿತ್ರಮಂದಿರಗಳಲ್ಲಿ ಆರಂಭವಾಗಿದೆ. ಈಗಾಗಲೇ ಈ ಸಿನಿಮಾವು ಹಳೆಯ ದಾಖಲೆಗಳನ್ನೆಲ್ಲ ಉಡಿಸ್ ಮಾಡುವ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಈ ಮಧ್ಯೆ ಬುಕ್ ಮೈ ಶೋನಲ್ಲಿ ಕಾಂತಾರ ಚಾಪ್ಟರ್ 1 ಹೊಸದೊಂದು ದಾಖಲೆಯನ್ನೇ ನಿರ್ಮಿಸಿದೆ. ರಿಷಬ್ ಶೆಟ್ಟಿ ನಿರ್ದೇಶಿಸಿರುವ ಕಾಂತಾರ ಚಾಪ್ಟರ್ 1 ಸಿನಿಮಾವು ಬಾಕ್ಸ್ ಆಫೀಸ್ನಲ್ಲಿ ಚಿನ್ನದ ಬೆಳೆ ತೆಗೆಯಲು ಪ್ರಾರಂಭಿಸಿದೆ. ಎಲ್ಲೆಡೆ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಈ ನಡುವೆ ಟಿಕೆಟ್ ಸೇಲ್ ವಿಚಾರದಲ್ಲಿ ಕಾಂತಾರ ಚಾಪ್ಟರ್ 1 ಹೊಸ ದಾಖಲೆಯನ್ನೇ ಸೃಷ್ಟಿ ಮಾಡಿದೆ. ಅದೇನು ಆ ದಾಖಲೆ ಅನ್ನೋದನ್ನು ಈ ವಿಡಿಯೋದ ಮೂಲಕ ನಾನು ನಿಮಗೆ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಈವಾಗಲೇ ಸಬ್ಸ್ಕ್ರೈಬ್ ಆಗಿ. ಕಾಂತಾರ ಸಿನಿಮಾ ತೆರೆಗೆ ಬಂದಾಗ ಆ ಸಿನಿಮಾದ ಬಗ್ಗೆ ಪ್ರೇಕ್ಷಕರಿಗೆ ಮೊದಮೊದಲು ಹೆಚ್ಚೇನೂ ನಿರೀಕ್ಷೆ ಇರಲಿಲ್ಲ. ಆದರೆ ಕಾಲಕ್ರಮೇಣ ದಿನೇ ದಿನೇ ಹೋಗ್ದಂತೆ ಆ ಸಿನಿಮಾವನ್ನು ನೋಡೋಕೆ ವೀಕ್ಷಕರ ದೊಡ್ಡ ಬಳಗ ಬಂದು ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿತ್ತು. ನಂತರ ಬಂದ ಕಾಂತಾರ ಚಾಪ್ಟರ್ 1 ಈಗ ಹೊಸ ದಾಖಲೆಯನ್ನೇ ಬರೆದಿದೆ. ಸಿನಿಮಾ ರಿಲೀಸ್ ಆದ 24 ಗಂಟೆಯಲ್ಲಿ ಸುಮಾರು 12.80 ಲಕ್ಷ ಟಿಕೆಟ್ಗಳು ಸೇಲ್ ಆಗಿವೆ. ಈ ವರ್ಷ ತೆರೆಕಂಡ ಸಿನಿಮಾಗಳ ಪೈಕಿ ಒಂದೇ ದಿನದಲ್ಲಿ ಅತಿ ಹೆಚ್ಚು ಟಿಕೆಟ್ ಸೇಲ್ ಆಗಿರುವ ಚಿತ್ರವೆಂದರೆ ಅದು ಕಾಂತಾರ ಚಾಪ್ಟರ್ 1. 2025ರಲ್ಲಿ ಸಿನಿಮಾ ತೆರೆಕಂಡ ಮೊದಲ 24 ಗಂಟೆಗಳಲ್ಲಿ ಅತಿ ಹೆಚ್ಚು ಟಿಕೆಟ್ಗಳು ಸೇಲಾಗಿದ್ದರ ದಾಖಲೆ ಈಗ ಕಾಂತಾರ ಚಾಪ್ಟರ್ 1 ಹೆಸರಿಗೆ ಸೇರಿದೆ. ಈಗ ನೀಡಿರುವ 12.80 ಲಕ್ಷ ಟಿಕೆಟ್ ಸೇಲ್ ಆಗಿರುವ ಮಾಹಿತಿ ಬರೀ ಬುಕ್ ಮೈ ಶೋ ಆಪ್ ಒಂದರದ್ದು. ಇದರ ಹೊರತಾಗಿಯೂ ಬೇರೆ ಬೇರೆ ಟಿಕೆಟ್ ಬುಕ್ಕಿಂಗ್ ಆ್ಯಪ್ಗಳಲ್ಲಿಯೂ ಕಾಂತಾರ ಚಾಪ್ಟರ್ 1 ಸಿನಿಮಾದ ಟಿಕೆಟ್ಗಳನ್ನು ಜನರು ಖರೀದಿ ಮಾಡಿದ್ದಾರೆ. ಅಲ್ಲದೆ ಥಿಯೇಟರ್ ಬಳಿಯೇ ನೇರವಾಗಿ ಹೋಗಿ ಟಿಕೆಟ್ ಖರೀದಿ ಮಾಡಿರುವ ಸಂಖ್ಯೆಯೂ ಸಹ ದೊಡ್ಡದಿದೆ. ಅದೆಲ್ಲವನ್ನ ಸೇರಿ ಲೆಕ್ಕ ಹಾಕಿದರೆ ಮೊದಲ ದಿನ ಸೇಲಾದ ಟಿಕೆಟ್ಗಳ ಸಂಖ್ಯೆ 20 ಲಕ್ಷ ಗಡಿ ತಲುಪಬಹುದು. ಸದ್ಯ ಬೆಂಗಳೂರಿನಲ್ಲಿ ಕಾಂತಾರ ಚಾಪ್ಟರ್ 1 ಸಿನಿಮಾಕ್ಕೆ ಬೆಂಗಳೂರಿನಲ್ಲೇ 1000 ಅಧಿಕ ಶೋಗಳು ಸಿಕ್ಕಿವೆ. ಮೈಸೂರು, ಮಂಗಳೂರು, ಹುಬ್ಬಳ್ಳಿಯಲ್ಲೂ ಕೂಡ ದೊಡ್ಡ ಸಂಖ್ಯೆಯ ಶೋಗಳು ಸಿಕ್ಕಿವೆ. ವಿಶೇಷವೆಂದರೆ ಮುಂಬೈನಲ್ಲಿ ಕಾಂತಾರ ಚಾಪ್ಟರ್ 1 ಕನ್ನಡ ವರ್ಷನ್ಗೆ 100ಕ್ಕೂ ಅಧಿಕ ಶೋಗಳು ಸಿಕ್ಕಿವೆ. ಇನ್ನು ಕಾಂತಾರ ಚಾಪ್ಟರ್ 1 ಹಿಂದಿ ವರ್ಷನ್ಗೆ ಉತ್ತರ ಭಾರತದಲ್ಲಿ 1000ಕ್ಕೂ ಹೆಚ್ಚು ಶೋ ಸಿಕ್ಕರೆ ಮುಂಬೈನಲ್ಲಿ 900+ ಪ್ರದರ್ಶನಗಳ ಪ್ರತಿದಿನ ನಡೆದಿದೆ. ಅಹಮದಾಬಾದ್, ಪುಣೆ, ಸೂರತ್ನಲ್ಲೂ ಸಹ ಉತ್ತಮ ಸಂಖ್ಯೆಯ ಶೋಗಳನ್ನು ಸಹ ನೀಡಲಾಗಿದೆ. ಕೊನೆಗೂ ರಿಷಬ್ ಶೆಟ್ಟಿಯ ಪ್ರಯತ್ನ ವ್ಯರ್ಥವಾಗಲಿಲ್ಲ. ಕಾಂತಾರದಂತೆ ಕಾಂತಾರ ಚಾಪ್ಟರ್ 1 ಸಿನಿಮಾಕ್ಕೂ ಪ್ರೇಕ್ಷಕರಿಂದ ಭರ್ಜರಿಯಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಪ್ರಮುಖವಾಗಿ ಚಿತ್ರದಲ್ಲಿ ಕರಾವಳಿಯ ದೈವ ಆರಾಧನೆಯನ್ನು ವಿಶ್ವದೆಲ್ಲೆಡೆ ಪಸರಿಸುವ ಹಾಗೂ ಭರ್ಜರಿ ಆ್ಯಕ್ಷನ್ ಹಾಗೂ ದೈವದ ಒಂದು ವಿವರಣೆ ಉಳ್ಳಂತಹ ದೈವದ ವಿಸ್ಮಯವನ್ನು ಜಗತ್ತಿಗೆ ತೋರಿಸುವಂತಹ ರಿಷಬ್ ಶೆಟ್ಟಿಯವರ ಪ್ರಯತ್ನಕ್ಕೆ ಪ್ರೇಕ್ಷಕರು ಕೈಬಿಡಲಿಲ್ಲ. ಸತತ ಪ್ರಯತ್ನದಿಂದಾಗಿ ರಿಷಬ್ ಶೆಟ್ಟಿಯವರ ಈ ಕಾಂತಾರ ಚಾಪ್ಟರ್ 1 ಸಿನಿಮಾವು ವಿಶ್ವ ದಾಖಲೆ ಮಾಡೋಕ್ಕೆ ಶುರುವಾಗಿದೆ. ಜನರು ಕೂಡ ಟಿಕೆಟ್ಗಾಗಿ ಕಾತರದಿಂದ ಅಥವಾ ಕಾತರದಿಂದ ಕಾಯುವಂಥ ಒಂದು ಸನ್ನಿವೇಶ ಕೂಡ ಹಾಗೂ ಸಿನಿಮಾವನ್ನು ನೋಡಲು ಕಾತರಿಸುವಂಥ ಪ್ರೇಕ್ಷಕ ವರ್ಗವೇ ಒಂದೆಡೆ ಇದೆ. ಜನರು ಸಿನಿಮಾವನ್ನು ನೋಡಿ ಒಳ್ಳೊಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ಒಳ್ಳೆಯ ಹೊಸ ದಾಖಲೆಯನ್ನು ನಿರ್ಮಿಸೋಕ್ಕೆ ಹೊರಟಿರುವಂಥ ಕಾಂತಾರ ಚಾಪ್ಟರ್ ಸಿನಿಮಾಕ್ಕೆ ಇನ್ನಷ್ಟು ಯಶಸ್ಸು ಸಿಗಲಿ. ಈ ವಿಡಿಯೋವನ್ನು ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಿರಂತರವಾಗಿ ನೋಡ್ತಾನೆ ಇರಿ.